ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಕ್ಕಾ, ಅಕ್ಕಾ ಕರೆದಳು ತಂಗ್ಯವ್ವ ಕತ್ತಲಾದರೂ ಮಲಗಿದ್ದ ಧಾರಿಣಿಯನ್ನು. ಮೈತುಂಬ ಸೆರಗು ಹೊದ್ದು ಕಾಲು ಮುದುರಿ ನೆಲದ ಮೇಲೆ ಮಲಗಿದ್ದ ಧಾರಿಣಿಯನ್ನು ಕಂಡು ಅವಳಲ್ಲೇನೋ ಮರುಕ. ಅಕ್ಕಾ, ಊಟ ಮಾಡಿ ಎದ್ದೇಳಿ ಅಕ್ಕಾ ಕಾಲ ಮೇಲೆ ಕುಳಿತು ಎಬ್ಬಿಸಿದಳು. ನಿದ್ದೆಯಿಂದ ಎಚ್ಚರವಾದ ಧಾರಿಣಿ ತಕ್ಷಣ ಮೇಲೆದ್ದು ಕಣ್ಣುಜ್ಜಿ ಒಮ್ಮೆ ತಂಗ್ಯವ್ವನನ್ನು ನೋಡಿದಳು. ರಾತ್ರಿ ಆಗಿದೆ ಅಕ್ಕಾ, ಊಟ ಮಾಡಿ ಎದ್ದೇಳಿ ಎಂದಳು ಆತ್ಮೀಯತೆಯಿಂದ. ರಾತ್ರಿ ಆಗ್ಬಿಡ್ತಾ ಆಗ್ಲೇ? ಕೇಳಿದಳು ಕಿಟಕಿಯಲ್ಲಿನ ಆಕಾಶ ನೋಡುತ್ತ. ಹಾಂ ಅಕ್ಕಾ, ಮನೆಯವರದ್ದೆಲ್ಲ ಊಟ ಆಯ್ತು. ಈಗ ನಾನು ನೀವು ಇಬ್ಬರೇ ಊಟ ಮಾಡಬೇಕಾಗಿರೋದು ಎಂದವಳು ಮೇಲೆದ್ದು ನಿಂತಳು. ಮನೆಯವರೆಲ್ಲ ಊಟ ಮಾಡಿದ್ರಾ? ಮತ್ತೆ ಯಾರೂ ನನ್ನನ್ನು ಕರೀಲೇ ಇಲ್ಲ? ಗೌಡ್ರು ಪಕ್ಕದೂರಿಗೆ ಹೋಗಿದ್ರು, ಇನ್ನೂ ಬಂದಿಲ್ಲ. ಆಕಾಶಣ್ಣ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಪೃಥ್ವಿ ಅಣ್ಣನೂ ಯಾವಾಗ ಬರ್ತಾನೋ ಗೊತ್ತಿಲ್ಲ. ಅದಕ್ಕೆ ಅಮ್ಮವರು ಮತ್ತೆ ಸುಗುಣ ಅಕ್ಕ ಊಟ ಮಾಡಿ ಮಲಗಿಬಿಟ್ರು. ನನ್ನ ಬಗ್ಗೆ ಕೇಳಲಿಲ್ವಾ ಯಾರೂ? ಇಲ್ಲ ಅಕ್ಕ. ನಾನು ಇದ್ದೀನಿ ಅನ್ನೋದು ಲೆಕ್ಕನೇ ಇಲ್ಲ ಅಂತ ಹೇಳಿದ್ದಾರೆ. ಇನ್ನೇನು ಕೇಳ್ತಾರೆ ಎಂದುಕೊಳ್ಳುತ್ತಾ ಮೇಲೆದ್ದಳು. ನೀವು ಮುಖ ತೊಳ್ಕೊಂಡು ಬನ್ನಿ ಅಕ್ಕ, ಊಟ ಮಾಡೋಣ ಎಂದ ತಂಗ್ಯವ್ವ ಅಡುಗೆ ಮನೆಯತ್ತ ನಡೆದರೆ ಧಾರಿಣಿ ಕೋಣೆಯಿಂದ ಹೊರಬಂದು ಬಚ್ಚಲು ಮನೆಗೆ ನಡೆದಳು. ಯಾಕೆ ನಿನಗೆ ಈ ರೀತಿ ಯೋಚನೆ ಬಂತು? ನೀನು ಇಲ್ಲದೆ ನಾನು ಬದುಕ್ತೀನಾ ಸಾಕ್ಷಿ? ನನ್ನ ಬಗ್ಗೆ ಯೋಚನೆನೇ ಬರಲಿಲ್ವಾ ನಿನಗೆ? ಸಾಕ್ಷಿಯ ಮುಂದೆ ಕುಳಿತ ಪೃಥ್ವಿ ಮಾತನಾಡುತ್ತಿದ್ದ. ಅವಳ ಕೈಗಳನ್ನು ತನ್ನ ಕೈಗಳಲ್ಲಿ ಬಿಗಿ ಹಿಡಿದಿದ್ದ. ಅವಳ ಮೊಗವೆಲ್ಲ ಅತ್ತು ಅತ್ತು ಕೆಂಪಾಗಿತ್ತು. ಕಣ್ಣುಗಳು ದಪ್ಪಗಾಗಿದ್ದವು. ಅವಳ ಅಕ್ಕಪಕ್ಕದಲ್ಲಿ ಅವಳ ತಾಯಿ ತಂದೆ ಕುಳಿತಿದ್ದರು. ಪೃಥ್ವಿಯ ಗೆಳೆಯರು ಅವನ ಹಿಂದಿದ್ದರು. ಮತ್ತೆ ನೀನು ಯಾರನ್ನೋ ಮದುವೆಯಾಗಿ ಬಂದಿದೀಯಲ್ಲ ಪೃಥ್ವಿ ಈಗ ನಾನು ಹೇಗೆ ಬದುಕಲಿ? ಅಳುತ್ತಲೇ ಕೇಳಿದಳು ಸಾಕ್ಷಿ. ಅವಳು ಯಾರು ಅಂತಾನೆ ನನಗೆ ಗೊತ್ತಿಲ್ಲ ಸಾಕ್ಷಿ. ಅಪ್ಪ ತಾಳಿ ಕಟ್ಟು ಅಂದ್ರು, ಕಟ್ಟಿದ್ದೀನಿ ಅಷ್ಟೇ. ಅವಳಿಗೂ ನನಗೂ ಯಾವ ಸಂಬಂಧನೂ ಇಲ್ವೇ? ನನ್ನ ಮಾತನ್ನ ನೀನಾದರೂ ನಂಬು ಪರಿಪರಿಯಾಗಿ ಬೇಡುತ್ತಿದ್ದ ಅವ. ನೀನು ನಿಮ್ಮಪ್ಪನ ಮಾತು ಮೀರೋದಿಲ್ಲ ಪೃಥ್ವಿ. ಮುಂದೆನೂ ಹೀಗೆ ಅವರು ನನ್ನನ್ನು ಬಿಟ್ಬಿಡು ಅಂದರೆ ಬಿಟ್ಬಿಡ್ತೀಯೇನೋ ಅಲ್ವಾ? ಅಯ್ಯೋ, ನಾನೆಂಥ ಹುಚ್ಚಿ ನೋಡು. ಆಗಲೇ ನೀನು ನನ್ನನ್ನು ಬಿಟ್ಟು ಇನ್ನೊಬ್ಬಳನ್ನ ಮದುವೆ ಆಗಿರುವಾಗ ಬಿಟ್ಟು ಬಿಡ್ತೀಯೇನೋ ಅಂತ ಕೇಳ್ತಿದ್ದೀನಿ ಇನ್ನು ಎಂದವಳದ್ದು ಗೋಳಾಟ. ಇಲ್ಲವೇ ಸಾಕ್ಷಿ, ನನ್ನ ಜೀವ ಇರೋವರೆಗೂ ನಾನು ನಿನ್ನನ್ನು ಬಿಡೋದಿಲ್ಲ. ಖಂಡಿತ ನಿನ್ನನ್ನು ಮದುವೆ ಆಗ್ತೀನಿ ಎಂದವ ಹಿಡಿದಿದ್ದ ಅವಳ ಕೈಗಳನ್ನು ಬಿಗಿ ಮಾಡಿದ. ಎರಡನೇ ಹೆಂಡತಿಯಾಗಿ ಬರಬೇಕಾ ನಾನು ನಿನಗೆ? ಮೋಸ ಮಾಡಿಬಿಟ್ಟೆ ಪೃಥ್ವಿ ನೀನು ನನಗೆ. ಮದುವೆ ಆಗ್ತೀನಿ ಅಂತ ನನ್ನನ್ನು ನಂಬಿಸಿ ಮೋಸ ಮಾಡಿಬಿಟ್ಟೆ. ಊರಿಗೆ ಗೊತ್ತು ನಾವಿಬ್ಬರು ಪ್ರೀತಿಸಿದೀವಿ ಅಂತ. ಈಗ ಅವರೆಲ್ಲರ ಮುಂದೆ ಹೇಗೆ ಓಡಾಡಲಿ ನಾನು ತಲೆ ಎತ್ಕೊಂಡು? ಅಳುತ್ತಲೇ ಎಂದಳು ಪೃಥ್ವಿಯನ್ನು ನೋಡುತ್ತಾ. ಅವಳಿಗೂ ನನಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಿದ್ದೀನಲ್ಲ ಸಾಕ್ಷಿ.
ಯಾರು ಏನೇ ಅಂದ್ರೂ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಸುಮ್ನಿರು ನೀನು. ನಾನು ನಿನ್ನನ್ನ ಮದುವೆ ಆಗ್ತೀನಿ. ನಿಮ್ಮಪ್ಪನಿಗೆ ಮೊದಲೇ ನನ್ನ ಮಗಳು ಇಷ್ಟ ಇರಲಿಲ್ಲ, ಅದಕ್ಕೆ ಹೀಗೆ ಮಾಡಿದ್ದಾರೆ ಪೃಥ್ವಿ. ಇಲ್ಲ, ನಿನ್ನ ಜೊತೆ ನಾನು ನನ್ನ ಮಗಳ ಮದುವೆ ಮಾಡೋದಿಲ್ಲ. ನಿಮ್ಮನೆ ಸೊಸೆಯಾಗಿ ಯಾವಳೋ ಬಿಕಾರಿಯನ್ನು ಕರ್ಕೊಂಡು ಬಂದಿದ್ದೀಯಲ್ಲ, ಹೋಗು ಅವಳ ಜೊತೆನೇ ಸಂಸಾರ ಮಾಡು ಎಂದರು ಭದ್ರಯ್ಯ. ಹಾಗೆಲ್ಲ ಅನ್ಬೇಡ ಮಾವ, ನಾನು ಅಪ್ಪನ ಒಪ್ಪಿಸ್ತೀನಿ. ಸಾಕ್ಷಿನ ಬಿಟ್ಟಿರೋದಕ್ಕೆ ನನ್ನಿಂದ ಆಗೋದಿಲ್ಲ ಎಂದ ಭದ್ರಯ್ಯನವರ ಮುಖ ನೋಡುತ್ತಾ. ಮತ್ತೆ ಯಾರೂ ಮಾತನಾಡಲಿಲ್ಲ. ಸಾಕ್ಷಿ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ಇಲ್ಲಿ ನೋಡು ನನ್ನನ್ನು, ಬಿಟ್ಟಿರೋಕ್ಕಾಗುತ್ತಾ ನಿನಗೆ ನನ್ನನ್ನು ಎಂದ ಅವಳ ಮೊಗವನ್ನು ತನ್ನ ಕೈಗಳಲ್ಲಿ ಹಿಡಿದುಕೊಂಡು. ಅಳುತ್ತಿದ್ದವಳು ತಕ್ಷಣ ಅವನ ಕೊರಳನ್ನು ಅಪ್ಪಿದಳು ಬಿಗಿಯಾಗಿ. ನನಗೆ ನೀನು ಬೇಕು ಪೃಥ್ವಿ, ನೀನಿಲ್ಲದೆ ನಾನು ಬದುಕೋದಿಲ್ಲ ಎಂದಳು ಅಳುತ್ತಲೇ. ನನಗೂ ನೀನೇ ಬೇಕು ಸಾಕ್ಷಿ ಎಂದವ ಅವಳ ತಲೆ ಸವರಿದ. ತನ್ನಿಂದ ಅವಳನ್ನು ಸರಿಸಿ ಅಳೋದನ್ನ ನಿಲ್ಲಿಸು ಮೊದಲು ಎಂದವ ಅವಳ ಕಣ್ಣೊರೆಸಿದ. ನನಗೆ ಸ್ವಲ್ಪ ಟೈಮ್ ಕೊಡು, ನಾನು ಎಲ್ಲಾನೂ ಸರಿ ಮಾಡ್ತೀನಿ ಎಂದ ಪ್ರೀತಿಯಿಂದ ಮಾತನಾಡುತ್ತಾ. ನೋಡು ಪೃಥ್ವಿ, ನನ್ನ ಮಗಳು ನಿನ್ನ ಮೇಲೆ ಜೀವಾನೇ ಇಟ್ಕೊಂಡಿದ್ದಾಳೆ ಎಂದರು ಭದ್ರಯ್ಯ ಕಣ್ಣೊರೆಸಿ. ನನಗೂ ಅವಳು ಜೀವಾನೇ ಮಾವ ಎಂದ ಪೃಥ್ವಿ ಅವರನ್ನು ನೋಡುತ್ತಾ. ಅವಳು ನಿನ್ನನ್ನು ಬಿಟ್ಟಿರೋದಿಲ್ಲ ಪೃಥ್ವಿ, ಅವಳಿಗೋಸ್ಕರನಾದರೂ ನಾವು ಈಗ ನಿನ್ನನ್ನು ನಂಬ್ತೀವಿ ಎಂದರು ಕೌಸಲ್ಯ. ನಿಮ್ಮ ನಂಬಿಕೆನ ನಾನು ಉಳಿಸ್ಕೋತೇನೆ ಅತ್ತೆ, ನನ್ನನ್ನು ಇದೊಂದು ಸರಿ ನಂಬಿ ಮಾವ ಎಂದ ಪೃಥ್ವಿ. ಸರಿ, ನನ್ನ ಮಗಳ ಖುಷಿಗೋಸ್ಕರ ನಂಬ್ತೀನಿ, ನೋಡೋಣ ಏನು ಮಾಡ್ತೀಯಾ ಅಂತ. ನಡೀರಿ ಊಟ ಮಾಡೋಣ ಈಗ ಎಂದ ಭದ್ರಯ್ಯನವರು ಎಲ್ಲರ ಜೊತೆ ಮೇಲೆದ್ದರು. ಸಾಕ್ಷಿಯ ಜೊತೆ ಅವಳ ತಂದೆ ತಾಯಿಗೂ ಭರವಸೆ ಕೊಟ್ಟ ಪೃಥ್ವಿ ಮತ್ತೆ. ಅವನ ಪ್ರೀತಿಯೇ ಬೇಕಿದ್ದ ಸಾಕ್ಷಿ ಅವ ಹೇಳುವ ಹಾಗೆ ಕೇಳುವವಳಾದರೆ ಅವಳಿಗೋಸ್ಕರ ಏನು ಬೇಕಾದರೂ ಮಾಡುವವ ಈ ಪೃಥ್ವಿ. ಹೊಟ್ಟೆ ತುಂಬ ಊಟ ಮಾಡಿ ಅಕ್ಕ, ನಾಚ್ಕೋಬೇಡಿ ಎಂದ ತಂಗ್ಯವ್ವ ಧಾರಿಣಿಯ ತಟ್ಟೆಗೆ ಅನ್ನ ಬಡಿಸಿದಳು. ಇಬ್ಬರೂ ಅಡುಗೆ ಮನೆಯ ನೆಲದ ಮೇಲೆ ಕುಳಿತು ಊಟ ಮಾಡುತ್ತಿದ್ದರು. ಸಾಕು ನನಗೆ ಎಂದವಳು ಕೈ ಅಡ್ಡ ಹಿಡಿದಳು. ಇಬ್ಬರ ಊಟ ಶುರುವಾಗುವ ಮೊದಲೇ ಕಾರಿನ ಶಬ್ದವಾಯಿತು. ಆಕಾಶಣ್ಣ ಬಂದ್ರು ಅನ್ಸುತ್ತೆ, ನೋಡ್ತೀನಿ ಇರಿ ಎಂದ ತಂಗ್ಯವ್ವ ಎದ್ದು ಹೊರಬಂದು ನೋಡಿದಳು. ಬಿಳಿಯ ಕೋಟ್, ಸ್ಟೆತಸ್ಕೋಪ್ ಹಿಡಿದು ಬಂದ ಒಳಗೆ ಒಬ್ಬ. ಅಣ್ಣ ಊಟಕ್ಕೆ? ಕೇಳಿದಳು ತಂಗ್ಯವ್ವ ಅವನ ಮುಂದೆ ಬಂದು. ಬೇಡ, ನಂದು ಊಟ ಆಗಿದೆ ಎಂದವ ಅಲ್ಲಿಯೇ ಇದ್ದ ಕೋಣೆಗೆ ನಡೆದ. ತಂಗ್ಯವ್ವ ಅಡುಗೆ ಮನೆಗೆ ವಾಪಸಾಗಿ ಧಾರಿಣಿಯ ಮುಂದೆ ಕುಳಿತು ತಟ್ಟೆಗೆ ಸಾರು ಬಡಿಸಿದಳು. ಯಾರದು? ಕೇಳಿದಳು ಧಾರಿಣಿ. ಅವರು ಆಕಾಶಣ್ಣ, ಗೌಡ್ರ ಮೊದಲ್ನೇ ಮಗ. ಪೃಥ್ವಿ ಅಣ್ಣ ಎರಡನೇ ಮಗ ಎಂದವಳಿಗೆ ಮತ್ತೆ ಪ್ರಶ್ನೆ ಮಾಡದೆ ಊಟ ಶುರು ಮಾಡಿದರು ಇಬ್ಬರು. ಗೌಡರ ಹಿರಿಯ ಮಗ ಆಕಾಶ. ಮನೆಯವರ ಯಾರ ಮಾತೂ ಕೇಳುವವನಲ್ಲ. ಅವ ಎಲ್ಲರಿಗಿಂತ ಭಿನ್ನ. ಗೌಡರಂತೆ ಆಚಾರ ವಿಚಾರ ಪದ್ಧತಿಗಳಲ್ಲಿ ಪಾಲ್ಗೊಳ್ಳುವವನಲ್ಲ. ಓದಿನಲ್ಲಿ ಮುಂದಿದ್ದವ, ಡಾಕ್ಟರ್ ಆಗಿದ್ದ. ಆ ಊರಿನಲ್ಲಿ ಆಸ್ಪತ್ರೆ ಕಟ್ಟಿಸಿಕೊಟ್ಟಿದ್ದರು ಗೌಡರು. ಅವನ ಪ್ರಪಂಚ ಆಸ್ಪತ್ರೆಯೇ. ಮನೆಯ ವಿಷಯಗಳಲ್ಲಿ ಅವ ತಲೆ ಹಾಕುವವನೇ ಅಲ್ಲ. ಬೆಳಗ್ಗೆ ಒಂಬತ್ತು ಗಂಟೆಗೆ ಆಸ್ಪತ್ರೆಗೆ ಹೋದನೆಂದರೆ ಅವ ಮತ್ತೆ ಮನೆಗೆ ಬರುವುದು ರಾತ್ರಿಯೇ. ಮಧ್ಯಾಹ್ನದ ಊಟ ಅವನ ಆಸ್ಪತ್ರೆಗೆ ಹೋಗುತ್ತಿತ್ತು. ಹೆಂಡತಿ ಸುಗುಣಳ ಕಡೆಗೆ ಕಣ್ಣೆತ್ತಿಯೂ ನೋಡುವವನಲ್ಲ. ಅವನ ಈ ರೀತಿಯ ವರ್ತನೆಗೂ ಕಾರಣವಿತ್ತು.
ಓದು ಮುಗಿಸಿ ಡಾಕ್ಟರ್ ಆದಾಗ ಅವನ ಗೆಳತಿಯನ್ನೇ ಮದುವೆ ಆಗುವುದಾಗಿ ಮನೆಯಲ್ಲಿ ಹೇಳಿದ್ದ. ಪ್ರೀತಿ ಎಂದೇನೂ ಇರಲಿಲ್ಲ. ತನ್ನ ವೃತ್ತಿಯ ಹುಡುಗಿಯನ್ನೇ ಮದುವೆಯಾದರೆ ಜೀವನ ಸುಖವಾಗಿರುವುದು ಎಂಬ ಯೋಚನೆ ಮಾಡಿ ನೇರವಾಗಿ ಮದುವೆಯ ಪ್ರಸ್ತಾಪ ಮಾಡಿದ್ದ. ಆದರೆ ಓದಿರುವ ಹುಡುಗಿ ಬೇಡವೆಂದು ಗೌಡರು ನೇರವಾಗಿ ನಿರಾಕರಿಸಿದ್ದರು. ಅವರಿಗೆ ಅವರು ಹೇಳಿದಂತೆಯೇ ನಡೆಯಬೇಕು ಎಂಬ ಹಠ ಎಂದುಕೊಂಡ ಆಕಾಶ್ ಅವರು ತೋರಿಸಿದ ಹೆಣ್ಣಿಗೆ ಮನಸ್ಸಿಲ್ಲದೆ ತಾಳಿ ಕಟ್ಟಿದ್ದ. ಆಗಿನಿಂದ ಅವ ಮೌನಿಯೇ ಮನೆಯಲ್ಲಿ. ತನ್ನ ಪರವಾಗಿ ಯಾರೂ ನಿಲ್ಲಲಿಲ್ಲ ಎಂಬ ಬೇಸರ ಅವನಿಗೆ ಎಲ್ಲರ ಮೇಲೆ. ಅಕ್ಕಾ, ನೀವು ನನ್ನ ಜೊತೆಗೆ ಮಲ್ಕೊಳ್ಳಿ ಬನ್ನಿ ಅಲ್ಲಿ. ಕರೆದಳು ತಂಗ್ಯವ್ವ ಅವಳನ್ನು ಅಲ್ಲಿಯೇ ಅಡುಗೆ ಮನೆಯ ಮುಂದೆ ಇದ್ದ ಜಾಗದಲ್ಲಿ ಮಲಗುವುದಕ್ಕೆ. ಬೇಡ, ನಾನು ಅಲ್ಲೇ ಕೋಣೆಯಲ್ಲೇ ಮಲಗ್ತೀನಿ ಎಂದವಳ ಧ್ವನಿಯೇ ಸೂಕ್ಷ್ಮ. ಅಲ್ಲಿ ಸೊಳ್ಳೆ ಕಾಟ ಜಾಸ್ತಿ ಅಕ್ಕಾ. ಪರವಾಗಿಲ್ಲ, ನನಗೆ ಹಾಸ್ಕೊಳ್ಳೋದಕ್ಕೆ ಹೊದ್ಕೊಳ್ಳೋದಕ್ಕೆ ಏನಾದರೂ ಕೊಡು ಸಾಕು ಎಂದವಳು ಅವಳು ಕೊಟ್ಟ ಚಾಪೆ ಹೊದಿಕೆ ಹಿಡಿದು ಅದೇ ಕೋಣೆಗೆ ಹೋಗಿ ಮಲಗಿದಳು. ಜೀವನದ ದಾರಿಯಲ್ಲಿ ಬಿರುಗಾಳಿ ಎದ್ದಿರುವಾಗ ನೆಮ್ಮದಿಯ ನಿದ್ದೆ ಬರುವುದೇನು? ಕಿಟಕಿಯಲ್ಲಿ ಕಾಣುತ್ತಿದ್ದ ತಿಳಿಯಾದ ಆಕಾಶ ಮಲಗಿದಲ್ಲಿಯೇ ಕಂಡಿತು. ನೀನು ಅಂದ್ಕೊಂಡಿರೋ ಹಾಗೆ ನನ್ನ ಮದುವೆ ಏನಾದರೂ ಆದರೆ ನಾನು ನಿನ್ನನ್ನು ಮತ್ತೆ ನೋಡೋದಿಲ್ಲ. ಕೋಪದಲ್ಲಿ ಆ ತಾಯಿಗೆ ಎಂದಿದ್ದ ಮಾತು ನೆನಪಾಯಿತು. ಬರೋದಿಲ್ಲ ನಾನು ನಿನ್ನ ಹತ್ರ ಮನದಲ್ಲಿ ಎಂದುಕೊಂಡವಳು ಮಗ್ಗಲು ಬದಲಿಸಿ ಕೋಣೆಯ ಗೋಡೆ ನೋಡುತ್ತಿದ್ದಳು. ಈ ಮನೆ ಒಂಥರ ಜೈಲಿದ್ದಾಗಿದೆ. ಯಾರು ಏನು ಅಂತ ಅರ್ಥ ಆಗದೇ ಇದ್ರೂ ನನ್ನವರು ಅಂತ ಇಲ್ಲಿ ಯಾರೂ ಇಲ್ಲ ಅನ್ನೋದು ಗೊತ್ತಾಗಿದೆ. ಈ ತಂಗ್ಯವ್ವ ಒಬ್ಳೇ ಮನುಷ್ಯತ್ವದಿಂದ ಮಾತನಾಡಿಸಿದ್ದು. ಇಲ್ಲಿ ನನ್ನ ಜೀವನ ಹೇಗಿರುತ್ತೋ ಎಂದು ಯೋಚಿಸಿದವಳಿಗೆ ನಿದ್ದೆ ಹತ್ತಿರ ಸುಳಿಯಲಿಲ್ಲ. ಎಷ್ಟೋ ಹೊತ್ತಿನ ನಂತರ ಕಾರಿನ ಶಬ್ದವಾಯಿತು. ಯಾರೋ ಬಂದ್ರು ಅನ್ಸುತ್ತೆ ಎಂದುಕೊಂಡಳಾದರೂ ಎದ್ದು ನೋಡುವ ಗೋಜಿಗೆ ಹೋಗಲಿಲ್ಲ. ಆಗ ಬಂದಿದ್ದು ಗೌಡರು. ಇವಳು ಮಲಗಿದ ನಂತರವೇ ಬಂದಿದ್ದ ಪೃಥ್ವಿ ಇವಳ ಪರಿವೇ ಇಲ್ಲದೆ ಕೋಣೆ ಸೇರಿದ್ದ. ಮನೆ ಕೆಲಸ ಎಲ್ಲ ಮಾಡೋಕೆ ಬರುತ್ತಾ ನಿನಗೆ? ಕಾಲು ಮೇಲೆ ಕಾಲು ಹಾಕಿ ಕುಳಿತು ಕೇಳುತ್ತಿದ್ದರು ಕಾತ್ಯಾಯಿನಿ ಎದುರಿಗೆ ತಲೆ ತಗ್ಗಿಸಿ ಹೆದರುತ್ತ ನಿಂತಿದ್ದ ಧಾರಿಣಿಗೆ. ಬೆಳಗಿನ ಏಳು ಗಂಟೆಯಾಗಿತ್ತು. ಹಳ್ಳಿಯ ಮನೆ ಆಗಿದ್ದರಿಂದ ಸೂರ್ಯ ಹುಟ್ಟುವ ಮೊದಲೇ ಎದ್ದು ಹೊಲ ಗದ್ದೆಯ ಕೆಲಸ ಶುರುವಾಗುತ್ತಿದ್ದವು. ಬೇಗ ಏಳುವ ತಂಗ್ಯವ್ವ ಧಾರಿಣಿಯನ್ನು ಎಬ್ಬಿಸಿ ತನ್ನ ಜೊತೆ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಳು. ಸ್ವಲ್ಪ ತಡವಾಗಿ ಏಳುವ ಕಾತ್ಯಾಯಿನಿಯವರು ಈಗ ಧಾರಿಣಿಯನ್ನು ಮನೆ ಕೆಲಸದವಳಾಗಿ ನೇಮಿಸಿದ್ದರು. ಹಾ ಬರುತ್ತೆ ಅತ್ತೆ ಎಂದಳು ಸಣ್ಣ ಧ್ವನಿಯಲ್ಲಿ. ಅತ್ತೆ ಅಂತ ಕರಿಬೇಡ ನನ್ನನ್ನು ಅಂತ ನಿನ್ನೆನೇ ಹೇಳಿಲ್ವಾ ನಿನಗೆ? ಜೋರು ಮಾಡಿದರು ಒಮ್ಮೆಲೆ. ಅವಳು ನಿನ್ನ ಮಗನ ಹೆಂಡ್ತಿ ಅಂದಮೇಲೆ ನೀನು ಅವಳ ಅತ್ತೆನೇ ಎನ್ನುತ್ತಾ ಬಂದರು ಗೌಡರು ಕೋಣೆಯಿಂದ ಹೊರಗೆ. ಕಾಲಿನ ಮೇಲೆ ಹಾಕಿದ್ದ ಕಾಲು ತೆಗೆದು ಎದ್ದು ನಿಂತರು ಕಾತ್ಯಾಯಿನಿ. ಅವಳನ್ನ ಪೃಥ್ವಿ ತನ್ನ ಹೆಂಡ್ತಿ ಅಂತ ಒಪ್ಕೊಂಡಿಲ್ಲ. ನೀವು ಇವಳು ಎಲ್ಲೋ ಸಿಕ್ಳು ಅಂತ ಅವನ ಕೈಯಿಂದ ತಾಳಿ ಕಟ್ಟಿಸ್ಕೊಂಡು ಬಂದುಬಿಟ್ರಿ ಪಾಪ ಅವನ ಜೀವನದ ಗತಿ ಏನು? ತಲೆ ತಗ್ಗಿಸಿ ಮುನಿಸಲ್ಲೇ ಎಂದರು. ಅಲ್ಲಿದ್ದ ಚೇರಿನಲ್ಲಿ ಕುಳಿತ ಗೌಡರು, ಅವಳು ಈ ಮನೆ ಸೊಸೆ ಕಾತ್ಯಾ. ಅವಳನ್ನ ಕೆಲಸದವಳ ಹಾಗೆ ನೋಡಬೇಡ ನೀನು. ಊರಿನ ಜನ ಗೌಡ್ರು ಆ ಹುಡುಗಿನ ಕರ್ಕೊಂಡು ಬಂದು ಮನೆ ಕೆಲಸಕ್ಕೆ ಹಚ್ಚಿದ್ರು ಅಂತ ಅನ್ನಿಸ್ಕೊಳ್ಳೋ ಹಾಗೆ ಆಗಬಾರ್ದು ಎಂದರು ಧಾರಿಣಿಯನ್ನೇ ನೋಡುತ್ತಾ. ತಲೆ ಎತ್ತಲಿಲ್ಲ ಅವಳು.
ಅಡುಗೆ ಮಾಡೋಕೆ ಬರುತ್ತಾ ನಿನಗೆ? ಕೇಳಿದರು ಕಾತ್ಯಾಯಿನಿ ಗೌಡರ ಮಾತಿಗೆ ಬೆಲೆಕೊಟ್ಟು. ಹಾಂ ಅತ್ತೆ ಬರುತ್ತೆ. ಹಾಗಾದ್ರೆ ಇನ್ಮೇಲಿಂದ ಅಡುಗೆ ಕೆಲಸ ನೋಡ್ಕೊ ನೀನು. ತಂಗ್ಯವ್ವ ನಿನಗೆ ಎಲ್ಲಾನು ಹೇಳ್ತಾಳೆ ಎಂದರು ಕೊಂಕು ಮಾತಲ್ಲಿಯೇ. ಗೌಡರ ಮಾತಿಗೆ ತಪ್ಪದವರು ಮನೆಯ ಎಲ್ಲರೂ. ಸರಿ ಎಂದ ಧಾರಿಣಿ ತಂಗ್ಯವ್ವನ ಜೊತೆ ಅಡುಗೆ ಮನೆಯತ್ತ ನಡೆದಳು. ನನ್ನ ಬಾಯಿ ಏನೋ ಮುಚ್ಚಿಸಿದ್ರಿ, ನಿಮ್ಮ ಮಗ ಅವಳನ್ನ ನೋಡೋದಕ್ಕೂ ಇಷ್ಟ ಪಡ್ತಿಲ್ಲ. ಇದಕ್ಕೇನು ಮಾಡ್ತೀರಾ? ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ ಬಿಡೆ ಎಂದವರು ಪರಿಸ್ಥಿತಿ ತಾನಾಗಿಯೇ ಸುಧಾರಿಸುತ್ತೆ ಎಂದುಕೊಂಡಿದ್ದರು. ಅಮ್ಮ ಏನಿದು ಇವತ್ತಿನ ಅಡುಗೆ ರುಚಿನೇ ಬೇರೆ ಇದೆ? ಕೇಳಿದ ಆಕಾಶ್ ತಿಂಡಿ ತಿನ್ನಲು ಕುಳಿತಾಗ. ಕಾತ್ಯಾಯಿನಿ ಅಲ್ಲಿಯೇ ಕುಳಿತಿದ್ದರು. ಇದನ್ನ ಮಾಡಿದ್ದು ಧಾರಿಣಿ ಎಂದಳು ಅವನ ಪಕ್ಕದಲ್ಲಿ ನಿಂತಿದ್ದ ಸುಗುಣ. ಅಷ್ಟರಲ್ಲಿ ಅಡುಗೆ ಮನೆಯಿಂದ ಹೊರಬಂದಳು ಧಾರಿಣಿ. ಈ ಹುಡುಗಿ ಯಾರು? ಹೊಸದಾಗಿ ಕೆಲಸಕ್ಕೆ ಸೇರಿದ್ದಾಳಾ ಅಮ್ಮ? ಕೇಳಿದ ಧಾರಿಣಿಯನ್ನು ನೋಡಿ ತಿಂಡಿ ತಿನ್ನುತ್ತ. ಅವ ಸುಗುಣಳನ್ನು ಮಾತನಾಡಿಸುವ ಗೋಜಿಗೆ ಹೋಗುವುದಿಲ್ಲ. ಅವನ ಮಾತು ಕಿವಿಗೆ ಬಿದ್ದ ಧಾರಿಣಿಗೆ ಏನೋ ಅಸಮಾಧಾನ. ನಿಲ್ಲದೆ ಹಿತ್ತಲಿಗೆ ನಡೆದಳು. ಅವಳೇ ಧಾರಿಣಿ ಎಂದ ಸುಗುಣ ಗಂಡನನ್ನು ಮಾತನಾಡಿಸದೆ ಇರುವುದಿಲ್ಲ. ಅವನನ್ನು ಒಲಿಸಿಕೊಳ್ಳುವ ಪ್ರಯತ್ನ ಸದಾ ಅವಳದ್ದು. ನೀನು ಕೇಳೋದನ್ನ ನೋಡಿದ್ರೆ ನಿನಗಿನ್ನೂ ಸುದ್ದಿ ಗೊತ್ತಾಗಿಲ್ಲ ಅನ್ಸುತ್ತೆ. ಅವಳು ನಿನ್ನ ತಮ್ಮನ ಹೆಂಡ್ತಿ ಕಣೋ ಎಂದರು ಕಾತ್ಯಾಯಿನಿ. ಪೃಥ್ವಿ ಮದುವೆ ಆಗಿದ್ದಾನಾ? ಆಶ್ಚರ್ಯದಿಂದ ಕೇಳಿದ ತಿನ್ನುವುದನ್ನು ಬಿಟ್ಟು. ನಾನೇ ಆಗಿಲ್ಲ ಅಣ್ಣ, ಅಪ್ಪ ಮಾಡಿಸಿದ್ದು ಎನ್ನುತ್ತಾ ಅವರಿದ್ದಲ್ಲಿ ಬಂದ ಪೃಥ್ವಿ ಮೆಟ್ಟಿಲಿಳಿದು. ಎಲ್ಲರೂ ಅವನತ್ತ ನೋಡಿದರು. ಬಾ ಪೃಥ್ವಿ ತಿಂಡಿ ತಿನ್ನು ಕರೆದಳು ಸುಗುಣ. ನಡೆದು ಬಂದವ ಆಕಾಶನ ಪಕ್ಕದಲ್ಲಿ ಕುಳಿತ. ಮತ್ತೆ ಸಾಕ್ಷಿ? ಕೇಳಿದ ಆಕಾಶ ಸಣ್ಣ ಧ್ವನಿಯಲ್ಲಿ. ಅವಳೇ ಯಾವತ್ತಿದ್ರೂ ನನ್ನ ಹೆಂಡ್ತಿ ಎಂದ ಪೃಥ್ವಿಯ ಮಾತು ಕೋಣೆಯಿಂದ ಹೊರಬಂದ ಗೌಡರ ಕಿವಿಗೂ ಬಿದ್ದಿತು. ಸುಗುಣ ತಿಂಡಿ ಬಡಿಸು ಎನ್ನುತ್ತಾ ಬಂದವರು ಪೃಥ್ವಿಯ ಎದುರಿಗೆ ಕುಳಿತರು. ಅವ ತಲೆ ತಗ್ಗಿಸಿ ಕುಳಿತ. ಇಬ್ಬರ ತಟ್ಟೆಗೂ ತಿಂಡಿ ಬಡಿಸಿದಳು ಸುಗುಣ. ಕಿರಿಸೊಸೆ ಎಲ್ಲಿ? ಕೇಳಿದರು ಗೌಡರು. ಹಿತ್ತಲಲ್ಲಿದ್ದಾಳೆ ಮಾವ. ಅವಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಾ ಪೃಥ್ವಿ ಎಂದರು ಅವನನ್ನೇ ನೋಡುತ್ತ. ಅವರ ಮಾತಿಗೆ ತಲೆ ಎತ್ತಿದವ ನಿನ್ನೆ ಊರ ಜನರ ಮುಂದೆ ನಿಮ್ಮ ಮರ್ಯಾದೆ ಹೋಗಬಾರದು ಅಂತ ಅವಳ ಕುತ್ತಿಗೆಗೆ ತಾಳಿ ಕಟ್ಟಿದ್ದೀನಿ ಅಪ್ಪ. ಹಾಗಂತ ಅವಳನ್ನ ನನ್ನ ಹೆಂಡತಿ ಅಂತ ನಾನು ಈ ಜನ್ಮದಲ್ಲಿ ಅಂದ್ಕೊಳ್ಳೋದಿಲ್ಲ. ನಾನು ಪ್ರೀತಿಸಿದ್ದು ಸಾಕ್ಷಿನ, ಅವಳೇ ನನ್ನ ಹೆಂಡತಿ ಕೋಪದಲ್ಲಿ ಎಂದವ ಮೇಲೆದ್ದು ಕೈ ತೊಳೆದು ನಡೆದು ಬಿಟ್ಟ ಹೊರಗೆ ಒಂದು ತುತ್ತು ತಿನ್ನದೆ. ಎಲ್ಲರೂ ಮೌನ ವಹಿಸಿದರು. ದೊಡ್ಡ ಹಳೆಯ ಕಾಲದ ಮನೆ. ಅಲ್ಲಲ್ಲಿ ಮರದ ಕಂಬಗಳು, ಕಟ್ಟಿಗೆಯ ಅಲಂಕಾರ. ಬಾಗಿಲಿನ ಎಡಕ್ಕೆ ದೊಡ್ಡದಾದ ಹಾಲ್. ಗೋಡೆಯ ಬಳಿ ಕಟ್ಟಿಗೆಯ ತೂಗುಯ್ಯಾಲೆ. ಪಕ್ಕದ ಗೋಡೆಗೆ ದೊಡ್ಡ ಟಿವಿ. ಎದುರಿಗೆ ಸೋಫಾ. ಬಾಗಿಲಿನ ಎದುರಿಗೆ ಮುಂದೆ ನಡೆದರೆ ಡೈನಿಂಗ್ ಹಾಲ್. ಅದರ ಹಿಂದೆ ಅಡುಗೆ ಮನೆಯಿದ್ದರೆ ಪಕ್ಕದಲ್ಲಿ ಮೇಲೆ ಹತ್ತಲು ಮೆಟ್ಟಿಲು. ಅಡುಗೆ ಮನೆಯ ಪಕ್ಕದಲ್ಲಿ ಹಿತ್ತಲು. ಇನ್ನು ಬಾಗಿಲಿನ ಬಲಕ್ಕೆ ಎರಡು ಕೋಣೆಯಾದರೆ ಮೇಲೆ ಎರಡು ಕೋಣೆಗಳಿದ್ದವು. ಹಿತ್ತಲಲ್ಲಿ ಒಂದು ಬಚ್ಚಲು ಮನೆಯಿತ್ತು. ಹಸು, ಕರು, ಎಮ್ಮೆ, ಎತ್ತುಗಳು ಕೊಟ್ಟಿಗೆಯಲ್ಲಿದ್ದರೆ ಹೂವಿನ ಗಿಡಗಳು, ತೆಂಗಿನ ಮರ, ಮಾವಿನ ಮರ ಹಿತ್ತಲಲ್ಲಿ ನೆರಳಾಗಿದ್ದವು.
ಆ ದೊಡ್ಡ ಮನೆಯನ್ನು ಅಡುಗೆ ಕೆಲಸ ಮುಗಿಸಿ ನೋಡಿಕೊಂಡು ಬಂದ ಧಾರಿಣಿ ಹಿತ್ತಲಲ್ಲಿ ಬಟ್ಟೆ ಒಗೆಯುತ್ತಿದ್ದ ತಂಗ್ಯವ್ವನ ಬಳಿ ಬಂದು ಕುಳಿತಳು. ನೋಡುದ್ರಾ ಅಕ್ಕ, ಮನೆ ಹೇಗಿದೆ? ಕೇಳಿದಳು ತಂಗ್ಯವ್ವ ಬಟ್ಟೆ ಹಿಂಡುತ್ತ. ಚೆನ್ನಾಗಿದೆ. ಹೌದು, ನಿನ್ನ ಹೆಸರೇನು ತಂಗ್ಯವ್ವ ಅಂತ ಇದೆ? ಮಾತಿಗೆಳೆದು ಕೇಳಿದಳು. ಅಕ್ಕಾ, ನನ್ನ ಹೆಸರು ರಾಜಮ್ಮ ಅಂತ. ಪೃಥ್ವಿ ಅಣ್ಣ, ಆಕಾಶಣ್ಣನ ಜೊತೆ ಆಟ ಆಡ್ತಾ ಬೆಳೆದೋಳು ನಾನು. ಅವರು ತಂಗ್ಯವ್ವ ಅಂತ ಕರೀತಿದ್ರು. ಅದೇ ಎಲ್ರಿಗೂ ರೂಢಿಯಾಗಿದೆ. ಅಮ್ಮೋರು ತವ್ರ ಮನೆ ನನ್ನ ಊರು. ಅವ್ರ ಮನೆ ಪಕ್ಕದಲ್ಲೇ ನಮ್ಮ ಮನೆ ಇದ್ದಿದ್ದು. ತುಂಬ ಬಡತನ ಅಕ್ಕ ನಮಗೆ. ಅದಕ್ಕೆ ಅಮ್ಮೋರ ಮನೇಲಿ ಕೆಲಸಕ್ಕಿದ್ದೀನಿ. ತನ್ನ ಬಗ್ಗೆ ಹೇಳಿಕೊಂಡಳು ಚಿಕ್ಕದಾಗಿ. ಹೌದಾ, ನಾನು ನಿನ್ನನ್ನು ರಾಜಿ ಅಂತ ಕರೀತೀನಿ ಬಿಡು ಎಂದಳು ಅವಳ ಜೊತೆ ಬಟ್ಟೆ ಹಿಂಡಲು ಕೈ ಜೋಡಿಸುತ್ತ. ಅಯ್ಯೋ, ಇದನ್ನೆಲ್ಲ ನೀವ್ಯಾಕೆ ಮಾಡ್ತಿದ್ದೀರಾ ಅಕ್ಕ, ನಾನು ಮಾಡ್ತೀನಿ ಬಿಡಿ ಎಂದಳು ಅವಳ ಕೈಯಲ್ಲಿನ ಬಟ್ಟೆ ಹಿಡಿದು. ಪರವಾಗಿಲ್ಲ ಬಿಡು ರಾಜಿ, ನನಗೂ ಒಬ್ಬಳೇ ಕೂತ್ಕೊಳ್ಳೋದಕ್ಕೆ ಬೇಜಾರು ಎಂದಾಗ ಏಯ್ ಧಾರಿಣಿ ಕೂಗಿದಳು ಸುಗುಣ ಜೋರಾಗಿ. ಇಬ್ಬರೂ ಅವಳತ್ತ ತಿರುಗಿದರು. ಆ ಕೆಲಸ ಎಲ್ಲ ಅವಳು ಮಾಡ್ತಾಳೆ, ನೀನು ನನ್ನ ಕಾಲು ಒತ್ತುವಂತೆ ಬಾ ಕರೆದಳು ತನ್ನ ಅಧಿಕಾರ ತೋರಿಸುತ್ತ. ಇವಳೊಬ್ಳು ಹಿರಿಸೊಸೆ ಅಂತ ಜಂಬ ತೋರಿಸ್ತಾಳೆ ಗೊಣಗಿದಳು ತಂಗ್ಯವ್ವ. ಕೇಳಿಸ್ಲಿಲ್ವಾ ಕರೆದಿದ್ದು, ಬಾ ಎಂದ ಸುಗುಣ ಒಳನಡೆದಳು. ಅಕ್ಕ, ಇವಳಿಗೆ ಕೊಬ್ಬು ಜಾಸ್ತಿ, ನೀವು ಹುಷಾರಾಗಿರಿ ಸ್ವಲ್ಪ ಎಂದ ತಂಗ್ಯವ್ವನ ಮಾತಿಗೆ ತಲೆ ಆಡಿಸುತ್ತ ಒಳಬಂದಳು ಧಾರಿಣಿ. ಹಾಲ್ನಲ್ಲಿ ಕಾಲು ಮೇಲೆ ಕಾಲು ಹಾಕಿ ಕುಳಿತ ಸುಗುಣಳ ಕೈಯಲ್ಲಿ ಲೆಕ್ಕಪತ್ರದ ಪುಸ್ತಕವಿತ್ತು. ಆ ಮನೆಯ ಲೆಕ್ಕಾಚಾರಿ ಇವಳು. ಓದಿದ್ದು ಎಸ್ ಎಸ್ ಎಲ್ ಸಿ. ಖಾಲಿ ಕುಳಿತುಕೊಳ್ಳದೆ ತಾನೇ ಗೌಡರಿಗೆ ಹೇಳಿ ಲೆಕ್ಕಾಚಾರದ ಕೆಲಸ ವಹಿಸಿಕೊಂಡಿದ್ದಳು. ಗೌಡರ ಆಳು ಸ್ವಾಮಿ ಹೊಲಗದ್ದೆಯ ಲೆಕ್ಕ ನೋಡಿಕೊಂಡರೆ ಮನೆಯ ಆಗುಹೋಗುಗಳ ಖರ್ಚಿನ ಲೆಕ್ಕ ನೋಡಿಕೊಳ್ಳುವವಳು ಇವಳು. ಬಾ ಬೇಗ ಬೇಗ, ಕಾಲು ಒತ್ತು ನಂದು ನಿಧಾನವಾಗಿ ಬಂದ ಧಾರಿಣಿಯನ್ನು ನೋಡಿ ಕರೆದಳು. ಅವಳತ್ತ ಬಂದ ಧಾರಿಣಿಗೆ ಏನು ಮಾತನಾಡಬೇಕೋ ತಿಳಿಯಲಿಲ್ಲ. ಹೂಂ ಕೂತ್ಕೋ ಕೆಳಗೆ, ಕಾಲು ಒತ್ತು ಎಂದು ಅವಳ ಮುಂದೆ ಕಾಲು ಚಾಚಿದಳು. ಪಾಪದ ಹುಡುಗಿ ಧಾರಿಣಿ ಏನೊಂದೂ ಮಾತನಾಡದೆ ಅವಳ ಕಾಲಿನ ಬಳಿ ಕುಳಿತು ನಿಧಾನವಾಗಿ ಅವಳ ಕಾಲು ಹಿಡಿದಳು. ನಾನು ಈ ಮನೆ ಹಿರಿಸೊಸೆ ಗೊತ್ತಿಲ್ವಾ ನಿನಗೆ? ಎಲ್ಲ ಲೆಕ್ಕಾಚಾರನೂ ನಾನೇ ನೋಡ್ಕೊಳ್ಳೋದು. ನೀನು ಈ ಮನೆ ಕಿರಿಸೊಸೆ ಅನ್ನೋದು ಹೆಸರಿಗಷ್ಟೇ ಎನ್ನುತ್ತ ಕೈಯಲ್ಲಿನ ಪುಸ್ತಕ ನೋಡುತ್ತಿದ್ದಳು. ಅವಳು ಸಾಕೆನ್ನುವವರೆಗೂ ಕಾಲು ಒತ್ತಿ ತನ್ನ ಕೋಣೆಗೆ ನಡೆದ ಧಾರಿಣಿಯ ಕಣ್ಣಲ್ಲಿ ನೀರು ತುಂಬಿತ್ತು. ನನ್ನ ಕಾಲೇನೂ ನೋಯಿಸೋದಿಲ್ಲ, ನೀನು ಒತ್ತೋದೇನೂ ಬೇಡ ಎಂದ ಆ ತಾಯಿಯ ಧ್ವನಿ ಕಿವಿಯಲ್ಲಿ ಗುಯ್ಗುಟ್ಟಿತು. ಜಗತ್ತನ್ನೇ ಸಂಚರಿಸೋ ನಿನಗೆ ಕಾಲು ನೋವು ಬರದೇ ಇರುತ್ತಾ ಅಮ್ಮ ಎಂದವಳು ತನ್ನ ತೊಡೆಯ ಮೇಲೆ ಅವಳ ಪಾದ ಇರಿಸಿಕೊಂಡು ಒತ್ತುತ್ತಿದ್ದರ ನೆನಪಾಗಿತ್ತು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.